ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ.
ಹೌದಾ? ಏನೂ ಇಲ್ಲ ಇದ್ರಾಗ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ.
ಹೌದಾ?
ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಮೀರಿಯದು ಅಂದ ರಾಕ್ಷಸಿ ಐತಿ.
ಹೌದ.
ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮೀರಿಯದು ಅಂದ ರಾಕ್ಷಸಿ ಐತಿ, ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ, ದಕ್ಷಿಣ ಕದರ ಕಾಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ, ದಕ್ಷಿಣ ಕದರ ಕಾಲ.
ಏ ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಪಾರ ಒಂದ ಹುಟ್ಟ್ಯಾದೋ ಅದಕ್ಕ ಹೆಸರೇಳೋ ಬಿಡೋದೇ ಇಲ್ಲ.
ಎಂತದ?
ಏನಾಗಬೇಕೋ ಆಕಿ ಹೇಳಬೇಕೋ ಎಲ್ಲ. ಪಾರ ಒಂದ ಹುಟ್ಟ್ಯಾದ ಅದಕ್ಕ ಹೆಸರೇಳೋ ಬಿಡೋದೇ ಇಲ್ಲ. ರಾಕ್ಷಸಿ ತಾಯಿ ತಂದಿ ಹೆಸರ ಹೇಳಪ್ಪ ಯಾಲ. ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ. ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ.
ಏ ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಕೊಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಕುಂಭನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ. ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ.
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಏನ ಕೇಳ್ತಾರ ನೋಡಿ ಕವಿಗಳೇ.
ಏನ್ ಕೇಳ್ತಾರ?
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಹಾದಿ ಬಿಟ್ರೆ ವ್ಯವಹಾರ ಅಲ್ಲ.
ಮೀರಿದ ಒಂದ ರಾಕ್ಷಸಿ ಐತಿ, ನಾ ನೋಡಿನಿ ಮೊದಲ.
ಎಂತದೈತಿ?
ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಇಟ್ಕೋತಾಳತಕ್ಕೆ ರಾಕ್ಷಸಿ.
ಆ ರಾಕ್ಷಸಿ.
ಉತ್ತರ ಕಡೆ ಕಾಲ್ ಮಾಡಿ,
ಹಾ ಹಾ
ದಕ್ಷಿಣಕ್ಕೆ ತಲೆ ಮಾಡಿ, ಉತ್ತರ ಕಡೆ ಕಾಲ್ ಮಾಡಿ ಮನಕೋತಾಳಾಕಿ.
ಹೌದ್.
ಆಕಿ ಹೆಸರು ಏನ?
ಅಕ್ಕಿ ಹೆಸರು ಏನ?
ಪರ್ವತ ಹಿಮಾಚಲ ಅಂದ್ರ ಎಲ್ಲಾ ಪರ್ವತದೊಳಗೆ ಹಿಮಾಚಲ ಪರ್ವತ ದೊಡ್ಡದೈತಿ.
ದೊಡ್ಡ ಪರ್ವತ.
ಅಂತ ಪರ್ವತನ ಆಕಿ ತೆಲದುಂಬ ಮಾಡಿ ಇಟ್ಕೋತಾಳಂದ್ರ ಆಕಿ ಅటు ದೊಡ್ಡಕ್ಕಿರ್ಬೇಕು.
ಆಕೆ ಅಂತ ಆಕಿರ್ಬೇಕು. ಹೌದ್.
ಆಕಿ ಹೆಸರು ಏನಂತ ಕೇಳ್ತಾನ ಕವಿ.
ಮತ್ತಾರ?
ಮಾ ಎದು ಅಲ್ಲದ, ಒಂದ ಕೂಸು ಹುಟ್ಟ್ಯದ ರಾಕ್ಷಸಿಗೆ.
ಹಾ ಹಾ
1000 ಆನೆ ಕೂಸಿನ ಕೊಳ್ಳಾಗ ರುಂಡದ ಮಾಲಿ ಮಾಡಿ ಹಾಕ್ಯಾಳತಕಿ.
ಹೌದು.
ಬರೇ ಒಂದ ಆನಿ ರುಂಡ ಒಂದಿಟ್ಟು ದೊಡ್ಡದಿರ್ತದ.
ವಾಜ್ಯಾಗಿ ಹೋಗತಿ.
ವಾಜ್ಯಾಗಿ ಹೋಗ್ತತಿ. 1000 ಆನೆ ರುಂಡ ಹಾಕ್ತಾಳಂದ್ರ ಕೂಸು ಎಂತದಿರ್ಬೇಕ?
ಆ ಕೂಸ ಹೆಂಗ್ ತಾಳ್ತತಿ?
ಇದು ನಾ ಕೇಳತ್ತಿಲ್ಲ, ಕವಿಗಳು ಕೇಳತ್ಯಾರ.
ಇದನ್ನ ಯಾರು?
ಯಾವ ನಮ್ಮ ಪಾನಮಂಗಳೂರು ದುರ್ಯೋಧನ ಮಾಸ್ತರ್ ಕೇಳ್ತಾರೆ.
ದುರ್ಯೋಧನ ಮಾಸ್ತರ್ ಮಾಡಿದ ಕವಿ.
ಹಾ, ನೋಡುನು ಇವ್ರು ಯಾವ್ಯಾವ ಲೆಕ್ಕ ಬಿಡುಗಡೆ ಮಾಡ್ಕೋತ ಬರ್ತಾರ.
ಇವ್ರ ಬಿಡುಗಡೆ ಲೆಕ್ಕ ಬೇರೆ ಐತಿ.
ಇವ್ರದ್ ಹೆಂಗ್ರಿ?
ಇವ್ರ ಹೊತ್ತು ಮುಣಗಣ ಒತಾಟಿಗಿಂತ ಬಿಡುಗಡೆ ಇವ್ರದ್ದು.
ಒತ್ತಾಟಿಗೆ ಮಾಡ್ತಾರತ್ತೀರಿ ಇವ್ರ.
ಇವ್ರು ಮಾಡೋದಾಗದ್ ಹೆಂಗಾಗಲೈತಿ ಗೊತ್ತೇನಪ್ಪ?
ಹೆಂಗ?
ಅವ ಯಾವ ಒಬ್ಬ ಹಾದಿ ದಂಡಿ ಕೂತಿದತ್ತ ನೋಡ್ರಿ, ಏನು ಮಾಡ್ಲಾಕ.
ಹಾದಿ ದಂಡಿ ಕೂತಿದ್ರಲ್ಲೇ.
ಹಾದಿ ದಂಡಿ ಕೂತಿ ಕೇರಿಂದ ಹೊರಕಡೆ ಕೂತಿದ್ದ ಅವ್ನು, ಸುಮ್ ಕೂತಿದ್ದಿಲ್ಲ.
ಹಾ, ಇವ್ ಮಾಡೋದಾಗದಾಗಲೈತಿತ್ರಿ ಹಂಗ.
ಹಾದಿ ದಂಡಿಗೆ ಹೊರಕಡೆ ಕೂತಿದ್ದ.
ಹಾ ರೀ.
ಮ್ಯಾಲ ಹಂಗ ಕಾಬಳಿ ಕಡ್ಲಿ ಕಾಳ್ತಿದ್ದ.
ಮ್ಯಾಲ ಕಡ್ಲಿ ಕಾಳ್ತಿದ್ರಿ ಅವ.
ಹಾ.
ಎಂತವ್ರಿ ಇವ್ ಡಪ್ಪ ಬರ್ಸ್ನಲ್ಲ ಕಂಬಗೆ ಇಂಥವ್ರಿ.
ಅದಕ್ಕೆ ಹಿರಿಯರು ಏನಂದ್ರು?
ಏನ್ ಹೇಳ್ತಾರ ಹಿರಿಯಾರ್ರಿ?
ಒಬ್ರು ಹಿರಿಯರು ಹಾದು ಹೊಂಟಿದ್ರ ಅಲ್ಲಿ.
ಹಾ ರೀ.
ಬೇದ್ರ ಅವ್ರು.
ಯಾಕೆ ಬೇದರ್ರಿ ಅವ್ರಿ?
ಏ ಒಂದ್ ಮಾಡಿ ಯಾವ್ದ್ರ ತಿನ್ನೋದರೆ ಮಾಡ್ಬೇಕಾರೆ ಹೇಳುವುದರೆ ಮಾಡಿ ಅಡ್ಡು ಮಾಡ್ಲಾ ಹತ್ತಿದಿಲ್ಲ.
ಎಡ್ಡು ಮಾಡಬೇಡ ಅಂತ ಹೇಳ್ತಾರ್ರಿ ಅವ್ರ.
ಅದಕ್ಕೆ ಇವ್ ಏನಂದ?
ಏನತ್ತ ನೀವು ಡಪ್ಪ ಬಾರ್ಸಾವ ಕಂಬಗೆ ಅವ್ರಿ?
ಅದ ಹಂಗಿಲ್ರಿ, ಮ್ಯಾಲ ಕಾಳು ಹಾಕಣ ಬಡ್ಡ್ಯಾಗ ಹಿಟ್ಟು ಬೀಳುದ ಅಂದೆವು.
ಹಾ, ಬಡ್ಯಾಗ ಹಿಟ್ಟು ಬೀಳುದತ್ತ ನೀವು ಡಪ್ಪ ಬಾರ್ಸಾವ್ರಿ.
ಅದಕ್ಕೆ ಅವ್ರ ಹಿರಿಯರಂದ್ರು.
ಏನತ್ತಾರ ಹಿರಿಯಾರ್ರಿ?
ಹಿಟ್ಟು ಬೀಳ ಹತ್ತೈತಿ ಕರೆ, ಯಾಕೋ ಧಮ್ ಬೀಳ ಹತ್ತೈತಿ, ಇನ್ನೇಮ್ ತಿರುಗಿ ಹಾಕದನ್ನ ಸಣ್ಣ
ಇನ್ನೇಮಿ ತಿರುಗಿ ಸಣ್ಣ ಹಾಕತ್ತಾರ್ರಿ ಅವ್ರ.
ಸಣ್ಣ ಬೀಳುತಕ.
ಹೌದ್ರಲ್ಲೇ ರೀ.
ಅಂತ ಕಂಪನಿ ಐತಿ ಅದು.
ಇವ್ರು ಮೂರು ಮಂದಿ ಅಂತವ್ರ.
ಹಾ ಹಾ.
ಅದಕ್ಕೆ ಹೇಳತ್ತೇರಿ.
ಏನತ್ತ?
ಏ ಎಲ್ಲ ಪರಮಾತ್ಮ ಮಾಡ್ಯಾನ.
ಹಾ.
ಪರಮಾತ್ಮ ಮಾಡಿದ್ದಂದ್ರ ಏನ್ ನನ್ನ ಸಹಾಯ ತಗೊಂಡು ಮಾಡ್ಯಾನೋ ಏನ ಬಿಟ್ಟು ಮಾಡ್ಯಾನೋ?
ಅದನ್ನ ಹೇಳ್ಬೇಕಲ್ಲ.
ಇದು ಬೇಕಾಗೈತಿ ನನಗೆ.
ಹಾ.
ನಿನಗೆ ತಳದಾಗ ಹೇಳಿನ್ನೆ.
ಹಾ.
ನಮ್ಮ ಭುವನೇಶ್ವರಿ ಬಂದು ಯಾವಾಗ ಮಣ್ಣು ಓದ, ಮಣ್ಣು ಓದ ಬಳಕ ಗೊಂಬಿ ಮಾಡ್ಯಾನಂತ ನಾ ಹೇಳೇನಿ.
ಈಗಾದ್ರೂ ನೋಡು, ಯಾರ ತೀರ್ಕೊಂಡ್ರಂದ್ರ ಎಲ್ಲಿ ಹೊಂಟ್ರಿಪ್ಪ ಅನ್ನೋಣ.
ಎಲ್ಲಿ ಹೊಂಟ್ರಿ ಮಣ್ಣಿಗೆ ಹೊಂಟದಿವಿ ಅಂತ ಹೇಳ್ತಾರ.
ಮಣ್ಣು ಕೊಡ್ಲಾಕ.
ಮಣ್ಣು ಕೊಡಲಾಕ ಹೊಂಟದಿವಿ ಮಣ್ಣಿಗೆ ಅಂತ ಹೇಳ್ತಾರ.
ಮೊದಲಕ್ಕಿ ಮಣ್ಣು ತಂದಾರ.
ಮಣ್ಣಕ್ಕಿ ಮೊದಲಕ್ಕಿ ಮಣ್ಣು ತಂದದೇನಂಟ್ಲೆ ಮಣ್ಣು ಕುಡ್ಲಾಕ ಹೊಂಟದಿವಿ ಅಂತ ಹೇಳ್ತಾರ.
ಮಣ್ಣು ಕೊಡ್ಲಾಕ ಹೊಂಟದೀವಿ ಅಂತ ಹೇಳ್ತಾರ.
ಅದಕ್ಕ ಗಣಮಗನ ಹೆಣಕ್ಕ ಹೆಗಲ ಕೊಟ್ಟಾಕಿ ಮಣ್ಣು ಓದಾಕಿ ಕೊಡ್ಬೇಕಾಗೈತಿ.
ಹಾ. ತಂದಾವ ಇವನ.
ತಂದವ್ ನೀನದಿ.
ನೀನ ಕೊಡ್ಬೇಕು.
ನೀನ ತಂದದ ಏನಂಟ್ಲೆ ವಚನ ಕೊಟ್ಟದಿ ಕೊಡ್ತಾನ ನಂಗೆ.
ಹಾ.
ನೀನ ತಂದಿ ಏನಂಟ್ಲೆ ನೀನ ಓದಾಕಿ ಮಣ್ಣಾಕಿ ಕೊಡ್ಬೇಕಾಗೈತಿ.
ಕೊಡಬೇಕಾಗೈತಿ.
ಅದಕ್ಕ ಹೆಣ್ಮಕ್ಳ ಹೆಣಕ್ಕ ಕೊಡಂಗಿಲ್ಲ ಹೆಗಲ.
ಹಾ ಹಾ.
ಗಣಮಗನ ಕೊಡ್ಬೇಕಾಗೈತಿ. ಯಾಕ?
ಹಾ.
ಅಲ್ಲಿ ವಚನ ಕೊಟ್ಟದಿ, ವಚನ ಪ್ರಕಾರ ಮಣ್ಣು ಓದಾಕಿ ಕೊಡ್ತಿ.
ಕೊಡ್ತಿ.
ಮತ್ತ ಇದ ಮಣ್ಣು ನನ್ನ ಮಣ್ಣು ಓದ ಬಳಕ ಗೊಂಬಿ ಮಾಡಿದಿ ಅಂದ್ರ ಪರಮಾತ್ಮ ಹೆಂಗ ದೊಡ್ಡವ ಆಗ್ತಾನು?
ಹಾ.
ಪರಮಾತ್ಮ ದೊಡ್ಡವನ ಇಲ್ರಿ.
ಇಲ್ಲ.
ಒಂದು ಜರ್ಕರ್ ಒಂದ್ ವೇಳೆ ದೇವ್ರ ದೊಡ್ಡವನ ಅದಾನಂದೆ ಅಂದ್ರ ಈ ಪರಮಾತ್ಮನ ತಾಯಿ ತಂದೆ ಯಾರ?
ಅಂದಂದ್ರ ಹಾ, ಬೇಕಲ್ಲ ಮತ್ತ.
ಇವ ಜಗ ಹುಟ್ಟಿಸ್ಯಾನ.
ಹಾ.
ಇವನು ಹುಟ್ಟಿಸಿದವ್ರು ಒಬ್ರು ಇರ್ಬೇಕಲ್ಲ.
ಇಲ್ಲ, ಪರಮಾತ್ಮ ಹುಟ್ಟಿದ ಗೊತ್ತಿಲ್ಲ ಇವಂಗ, ಅವನ್ ಯಾರು ಹುಟ್ಟಿಸ್ಯಾರ ಏನು, ಅವ್ರ ಅಪ್ಪನ ಹೆಸರು ಇವ ಏನ್ ಹೇಳ್ತಾನು?
ಯಪ್ಪ.
ಎಂದ ಇದು ರಗದ.
ಇವ್ ಕಂಬೋಗಿ ಸುರಾಪ್ ಹುಟ್ಟಿದ ಇವನ ತಳ ಇವಂಗ ಗೊತ್ತಿಲ್ಲ, ಅವನ ತಳ ಏನ್ ಹೇಳ್ತಾನ ಇವ?
ಹಾ ಹಾ. ಇಲ್ಲೇ
ಇವನ ಸುದ್ದಿ ಇವಂಗ ಇಲ್ಲೇ ಜಿಂಗರ ಬೀಲಿ.
ಹಾ, ಇಲ್ಲೇ ಇಲ್ಲೇ ಕೌದಿ ಪುಸ್ತಕ ಓದಾವ ಇವು.
ಚಂಪಾಕಲಿ.
ಮತ್ತೊಂದು ಪುಸ್ತಕ ಓದಿಲ್ರಿ.
ಮತ್ತೊಂದು ಪುಸ್ತಕ ಗೊತ್ತಿಲ್ಲ ಇವು.
ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಅದರಿ.
ಅದ್ರಾಗ ದುಡುಕಿ ಭಾಳ ಆಗೈತ್ಲೆ.
ಹಾ ಹಾ ಹಾ.
ಕೌದ್ಯಾಗ.
ಕೌಂದ್ಯಾಗ್ರಿ.
ಹಾ ಹಾ.
ಏನು ಬಡದಾಡ್ರು ಕೌಂದಿ ಶರೀರ ಅನ್ನುವಂಥ ಕೌಂದ್ಯಾಗ ಬಡದಾಡ್ಬೇಕು.
ಹಾ, ಮತ್ತ.
ಈ ಶರೀರ ಅನ್ನುವಂಥ ಕೌಂದಿ ಬಿಟ್ರೆ ಜೀವಾತ್ಮ ಅನ್ನುವಂಥ ಗಂಡಗ ಕಡ್ಯಾಕ ಕೆಲಸ ಇಲ್ಲ.
ಕೆಲಸ ಇಲ್ಲ, ಮುಕ್ತಿನೂ ಇಲ್ಲ.
ಮುಕ್ತಿನೂ ಇಲ್ಲ.
ಯಾವುದೂ ಇಲ್ಲ.
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡ ಅಂತ ಹೇಳತ್ತೇನಿಪ್ಪ.
ಅದಕ್ಕೆ ಬಾಳಿಗಿರಿ ಕವಿಗಳು ಹೇಳ್ತಾರ.
ಏನಂತ ಹೇಳ್ರಿ?
ಭಕ್ತಿ ಮುಕ್ತಿಗೆ ಶಕ್ತಿ ಕಾರಣ ಸತ್ಯ ಲೋಕದಲ್ಲಿ, ಸತ್ಯ ಮಾತಿಗೆ ಶಕ್ತಿ ಇಲ್ಲ ಅಂದವನ ಹೊಡಿಬೇಕ ಯಾತರಲ್ಲಿ?
ಹೌದ್.
ಬಾಳಿಗೇರಿ ಅಪ್ಪನ ಉಸ್ತಾದ್ ಹೇಳ್ತಾರ ಇದನ್ರಿ.
ಎದರ್ಲೆ ಹೊಡಿಬೇಕು ಹೇಳೇನ್ರಿ?
ನಮಗ್ ಗೊತ್ತಿಲ್ಲ, ಅವ್ರು ಅಂದಾರ ಹಂಗ. ಶಕ್ತಿ ಇಲ್ಲ ಅಂದವನ ಹೊಡಿಬೇಕು ಯಾತರಲ್ಲಿ?
ನೋಡೋಣ್ರಿ ಯಾನ್ ಹೇಳ್ತಾರ ಮುಂದಿನ ಸಂದಿಗೆ. ಜವಾಬ ಆಗ್ಬೇಕಾ ಮತ್ತು ಪದದ ಪದಕ್ಕ?
ಏ, ಆಗ್ತತಿ ಆಗ್ತತಿ.
ಅದಕ್ಕೆ ಒಂದು ಮಾತು ಹೇಳ್ತಾರ ನೋಡ್ರಿ.
ಏನ?
ಅವರು ಹೇಳ್ಯಾರಿ, ಜೀವನದೊಳಗೆ ಏನು ಒಯ್ಯಂಗಿಲ್ಲತ್ತ.
ಹಾ ಹಾ.
ಯಾಕಂದ್ರ ಪ್ರತಿಯೊಂದು ಜೀವರಾಶಿ ಎಲ್ಲ ಬದುಕಬೇಕಾದ್ರೆ ಅನ್ನ ಬೇಕು, ನೀರು ಬೇಕು, ಎಲ್ಲ ಬೇಕಂತ ಹೇಳತ್ಯಾರ.
ಹಾ. ಹೌದು ಹೌದು.
ಅದಕ್ಕೆ ನಮ್ಮ ಜಾನಪದ ಕಲಾವಿದ್ರು ಒಂದು ಮಾತು ಹೇಳ್ಯಾರ ಗೊತ್ತೇನ್ರಿ?
ಏನತಿ?
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ.
ಹೌದಾ? ಏನೂ ಇಲ್ಲಿದ್ರಾಗ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ.
ಹೌದಾ?
ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ.
ಮನ್ಯಾಗ.
ಎಲ್ಲಿ ಕುಂಡ್ರುದೈತಿ?
ಅಲ್ಲೇ.
ಇದು ಇರುವುದು ಜಂತಿ ಮನಿ.
ಹಾ ಹಾ.
ಸತ್ತ ಮೇಲೆ ಹೋಗೋದು ಜಂತಿಲದ ಮನಿ.
ಹಾ ಹಾ.
ಅದಕ್ಕೆ ಜಂತಿನೂ ಇಲ್ಲ, ಮುಂದೆ ಆಂಗ್ಲ ಐತಿ ಕರೆ ಮಾತಾಡೋರು ನೆರಿ ಹೊರಿ ರಗಡದಾರ ಕರೆ ಮಾತಾಡೋರು ಒಬ್ರಿ ಇಲ್ಲ.
ನಿನಗಿಂತ ಮೊದಲು ಹೋಗಿರ್ತಾರ ಅವ್ರು.
ಇಲ್ಲ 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 ಇಲ್ಲ.
ಏನು ಮಾಡ್ಬೇಕಾದ್ರು ನಿನಕ್ಕೆ ಮೊದಲು ಹೋಗಿರ್ತಾರ ಅವ್ರ.
ಹಾ. ಹಾ.
ಕರೆ ಎದ್ದು ನಿಂತು ಮಾತಾಡಿನಂದ್ರೆ ನೆರಿ ಹೊರಿ ಅವ್ರು ಬಂದು ಮಾತಾಡಂಗಿಲ್ಲ.
ಒಟ್ಟ ಮಾತಾಡೋದಿಲ್ರಿ.
ಯಾಕಂದ್ರ ಅದು ಗೋರ್ಸೆಳದಾಗ ಯಾವ್ರೆ ಮಾತಾಡ್ಲಕ್ಕ ಬರ್ತೈತೇನ?
ಬರಂಗಿಲ್ಲ ಬರಂಗಿಲ್ಲ.
ಇಲ್ಲರ್ಲೆ.
ಮನಿ ಐತಿ ಕರೆ ಮ್ಯಾಲ ಜಂತಿನ ಇಲ್ಲ.
ಹಾ. ಹಾ ಹಾ.
ಅದ ಲಾಸ್ಟ್ ಮನಿ.
ಅದ.
ಪ್ರತಿ ಎಂಥ ಸಾಧು ಸತ್ ಪುರುಷರಿಗಾದ್ರೂ ಸಹಿತ ಜಂತಿಲ್ಲದ ಮನಿನ.
ಹುಟ್ಟುದು ಹೊಲೆ ಮನಿ, ಬಿಟ್ಟು ಹೊಂಟು ಕಾಯಿ ಮನಿ.
ಹೌದ್.
ಎಷ್ಟಿದ್ದಾರೆ ಏನಿದು ಖಾಲಿ ಮನಿ ಅಂತ ಹೇಳ್ತಾರೆ.
ಕಾಲೆ ಮನಿ.
ಕಡಿಗೊಮ್ಮೆ.
ಹಂಗ ಕೇಳಿದ್ರ ಮತ್ತ ಜಂತಿಲ್ಲದ ಮನಿ.
ಎಲ್ಲ ಬಂದು ಇಲ್ಲೇ ಕೂಡುದು.
ನೀ ಕುಂಡ್ರುದು ನನ್ನ ಮನಿ, ನೀ ಮತ್ತ ಕುಂಡ್ರುದು ನಮ್ಮ ಮನ್ಯಾಗ.
ಹಾ. ಹಾ ಹಾ.
ಹುಟ್ಟೋದಿದೆ ಭೂಮಿಯಾಗ, ಸಾಯುದಿದೆ ಭೂಮಿಯಾಗ, ಉಣ್ಣೋದು ಇದ್ರಾಗ, ತಿನ್ನೋದು ಇದ್ರಾಗ, ಓದು ಒತ್ತುದು ಮತ್ತ ನನ್ನ ಮನ್ಯಾಗ.
ಓದು ಒತ್ತುದು. ಹಾ ಹಾ.
ಇದನ್ನ ಮಣ್ಣು ಬಿಟ್ರೆ ಕಡಿಯಾಕ ಜಾಗ ಇಲ್ಲ ಹೊಕ್ಕಂಬೋಗಿ ಸುರಪ್ಪ.
ಒತ್ತಿತ್ರು ಮೂರು ಮಂದಿನ.
ಇವ್ರನ್ನ ಮೂರು ಮಂದಿನ ಓದು ಒತ್ತುದು ಮತ್ತ ಇದ್ರಾಗ.
ಒಯ್ಪ ಒತ್ತಿ ಬಿಡ್ರಿ ಒಮ್ಮೆ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರದ ಸಭಾ ವಿಚಾರ ಮಾಡರಿ ನೀವೇನ ಮಳ್ಳ.
ನೀವೇನ ಮಾಡಲ್ಲ.
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರದ ಸಭಾ ವಿಚಾರ ಮಾಡರಿ ನೀವೇನ ಮಳ್ಳ.
ಏ ಯಾರ ಅಲ್ಲ.
ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ. ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ.
ಆ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಆ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಆ.